ಹಾಯ್ ಫ್ರೆಂಡ್ಸ್, ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರ್ನಿಂದ ಇವತ್ತು ದೋಸೆನ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ತುಂಬಾ ಪೌಷ್ಟಿಕಾಂಶದ ಒಂದು ಇದಿರುತ್ತೆ. ಗೋಧಿ, ಸೋಯಾ, ಕಡಲೆಬೇಳೆ, ಎಡಿಬಲ್ ಆಯಿಲ್ ಅಂದರೆ ಸೂರ್ಯಕಾಂತಿ ಎಣ್ಣೆ, ಹಾಗೂ ಇದರಲ್ಲಿ ತುಂಬಾನೇ ವಿಟಮಿನ್ಸ್ಗಳು ಇರುತ್ತೆ. ಕ್ಯಾಲ್ಸಿಯಂ ಆಗಿರ್ಬೋದು, ಕಬ್ಬಿಣ ಶಕ್ತಿ ಅದರೆಲ್ಲ. ಅದ್ರ ಹಳ್ಳಿ ಕಡೆಯಲ್ಲಿ ತುಂಬಾನೇ ವೇಸ್ಟ್ ಮಾಡ್ತಾ ಇದ್ದಾರೆ. ಅದನ್ನ ಈಗ ಉಪಯೋಗಿಸ್ಕೊಂಡ್ರೆ ತುಂಬಾನೇ ಒಳ್ಳೇದು, ನಮಗೂ ಕೂಡ ತುಂಬಾನೇ ಒಳ್ಳೇದಾಗಿರುತ್ತೆ. ನೀವು ನೋಡ್ಬೋದು, ಶಕ್ತಿ, ಕಬ್ಬಿಣ, calcium, vitamin A, vitamin B1, vitamin B2, vitamin B3, vitamin C, ಸತು, vitamin D, vitamin D6, vitamin B12, ಆಹಾರದ ಪೋಲಿಯೇಟ್ ತುಂಬಾ ಅಂಶ ಇರುತ್ತೆ ಇದರಲ್ಲಿ. ಇದನ್ನು ಹಳ್ಳಿ ಕಡೆ ತುಂಬಾ ಜನ ವೇಸ್ಟ್ ಮಾಡ್ತಾ ಇದ್ದಾರೆ. ಇದನ್ನ ಈ ತರ ಯೂಸ್ ಮಾಡ್ಕೊಂಡು ನಾವೇ ದೋಸೆ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಯೂಸ್ ಆಗುತ್ತೆ. ಇದರಲ್ಲಿ ಎಷ್ಟೋ ಪೌಷ್ಟಿಕಾಂಶಗಳು ಇರುತ್ತೆ. ನೋಡಿ, ನಾನಿವಾಗ ಅದರಲ್ಲಿ ದೋಸೆನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ತರ ಅಂದ್ರೆ ಹಸಿಟ್ಟಲ್ಲಿ ಸ್ವಲ್ಪ ಏನಾರ ಇದಿರುತ್ತೆ ಅಂದ್ಬಿಟ್ಟು ನಾನು ಜರಡಿನ ಇಟ್ಕೊತಾ ಇದ್ದೀನಿ. ನೋಡಿ, ಇಷ್ಟು ವೇಸ್ಟ್ಗಳು ಬಂದಿದೆ. ಅಂದ್ರೆ ಗೋಧಿ ನುಚ್ಚಾಗಿರ್ಬೋದು, ಕಡಲೆಬೇಳೆ ಅದ್ರದ್ದು ನುಚ್ಚಾಗಿರುತ್ತೆ. ಹಾಗೆ ಒಂದ್ ಬೌಲ್ ಅಷ್ಟು ನಾನು ಇಲ್ಲಿ ಗೋಧಿ ಹಿಟ್ಟನ್ನ ತಗೊಂತಾ ಇದ್ದೀನಿ. ಬರೇ ಪುಷ್ಟಿ ಪೌಡ್ರಿಂದ ಅಷ್ಟೊಂದು ದೋಸೆ ಎದೊಳ್ದೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದ್ ಬೌಲ್ ಅಷ್ಟು ಗೋಧಿ ಹಿಟ್ಟನ್ನ ತಗೊಂತಾ ಇದ್ದೀನಿ. ಸ್ವಲ್ಪ ಅಗಲವಾಗಿರೋ ಪಾತ್ರೆನ ತಗೊಂಡಿದ್ದೀನಿ, ಯಾಕಂದ್ರೆ ಮಿಕ್ಸ್ ಮಾಡೋಕ್ಕೆಲ್ಲ ಸರಿ ಹೋಗಲ್ಲ. ಹಾಗಾಗಿ ಸ್ವಲ್ಪ ಅಗಲವಾಗಿರೋ ಪಾತ್ರೆನ ತಗೊಂತಾ ಇದ್ದೀನಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಾವು ಮನೆಯಲ್ಲಿ ಅಂದ್ರೆ ಅಕ್ಕಿನ ನೆನಾಕಿ ಹೇಗೆ ಮಾಡಿರ್ತೀವೋ ಆ ಥರ ಇರುತ್ತೆ ದೋಸೆ ಕೂಡ. ಸ್ವಲ್ಪ ಉಪ್ಪು ಹಾಕೊಂಡು ಇವಾಗ ನೀರು ಹಾಕೊಂಡು ಕಲಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಮಿಕ್ಸರ್ ಇದ್ರೆ ಅದ್ರಲ್ಲಿ ಕಲಿಸ್ಕೊಳ್ಳಿ, ತುಂಬಾನೇ ಬೇಗ ಕಲಿಸ್ಕೋಬೋದು. ಇಲ್ಲಿ ಸೌಟಿಂದ ಕಲಿಸ್ತಾ ಇದ್ದೀನಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಅಂದ್ರೆ ಗಂಟುಗಳು ಉಳಿಯೋ ಚಾನ್ಸಸ್ ಇರುತ್ತೆ. ನೋಡಿ, ತುಂಬಾನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ಕೊಳ್ಳಿ. ಈ ಥರ ಯೂಸ್ ಮಾಡಿಕೊಂಡ್ರೆ ಅಂದರೆ ಗೌರ್ಮೆಂಟಿಂದ ಕೊಡೋ ಪ್ರತಿಯೊಂದು ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಆದರೆ ತುಂಬ ಜನ ವೇಸ್ಟ್ ಮಾಡ್ತಾರೆ. ವೇಸ್ಟ್ ಮಾಡೋ ಬದಲು ಈ ಥರ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಪ್ರತಿ ಸರ್ತಿ ನಾನು ಕೂಡ ದೋಸೆ ಮಾಡಬೇಕಾದ್ರೂ ಈ ಥರ ಯೂಸ್ ಮಾಡ್ತೀನಿ. ಅಕ್ಕಿ ಒಂದು ಸತಿ ನೆನಾಕಿ ದೋಸೆ ಮಾಡಿದ್ರೆ ಈ ಥರ ಕೂಡ ಒಂದು ಸತಿ ದೋಸೆನ ಮಾಡ್ಕೊತಾ ಇರ್ತೀನಿ. ಅಂದರೆ ಇದು 6 ವರ್ಷದ ಒಳಗಿನ ಮಕ್ಕಳಿಗೆ ಅಂಗನವಾಡಿಯಲ್ಲಿ ಕೊಡ್ತಾರೆ. ಇದರಿಂದ ತುಂಬಾ ಯೂಸ್ ಇದೆ. ನೋಡ್ಬೋದು ಎಷ್ಟೊಂದು ಪೌಷ್ಟಿಕಾಂಶ ಆಹಾರ ಇದರಲ್ಲಿ ಇರುತ್ತೆ ಅಂದ್ಬಿಟ್ಟು. ನೋಡಿ, ಗಂಟುಗಳು ಹಾಗೆ ಉಳ್ಕೊಂಡಿದೆ. ಮಿಕ್ಸರ್ ಇದ್ರೆ ಸರಿಯಾಗಿ ಗಂಟು ಹೋಗ್ತಿತ್ತು. ಹಾಗಾಗಿ ಇಲ್ಲಿ ಸ್ವಲ್ಪ ದೊಡ್ಡ ಗಂಟು ಇರುತ್ತಲ್ಲ, ಹಾಗಾಗಿ ಅದನ್ನು ಒಡ್ಕೊಳ್ಳೋಕ್ಕೆ ನಾನು ಸ್ವಲ್ಪ ಕೈಯಿಂದ ಗಂಟುಗಳನ್ನ ಒಡ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಮಿಕ್ಸರ್ ಇದ್ರೆ ಅದರಿಂದ ಯೂಸ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಇರ್ಲಿಲ್ವಲ್ಲ, ಹಾಗಾಗಿ ನಾನು ಕೈಯಿಂದನೇ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ಕೂಡ ಇವಾಗ ರೆಡಿ ಆಗಿದೆ. ಒಂದೇ ಸಮಕ್ಕೆ ಅರ್ಧ ಗಂಟೆ ಬಿಟ್ಬಿಡಿ ನೆನಾಕ್ಬಿಟ್ಟು ಹಿಟ್ಟನ್ನ. ಇವಾಗ ಅರ್ಧ ಗಂಟೆ ಆದಮೇಲೆ ಒಂದು ತವಾದಲ್ಲಿ ನೀವು ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನಮ್ಮ ದೋಸೆ ತವಾದಲ್ಲಿ ಈ ಥರ ಹಾಕಿದ್ರು ಬರುತ್ತೆ, ನೀರು ಹಾಕಿದ್ರು ಅಂದರೆ ಆ ಥರನೂ ಯೂಸ್ ಮಾಡ್ಕೊಳ್ಳಿ. ಅಂದರೆ ಕೆಲವೊಬ್ರು ಹೇಳ್ತಾರೆ ಎದೊಳಲ್ಲ, ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ. ಏನಿಲ್ಲ, ನಾವು ಮಾಡೋ ಇದ್ರ ಮೇಲೆ ನಿಂತಿರುತ್ತೆ ಏನೇ ಆಗಿರಲಿ. ನೋಡಿ, ಈ ಥರ ಮಾಡಿಕೊಂಡು ಅದ್ರ ಮೇಲೆ ಎಣ್ಣೆ ಹಾಕ್ಕೊಳ್ಳಿ. ದೋಸೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಹೇಗೆ ಅಕ್ಕಿ ನೆನಾಕಿ ಮಾಡ್ತೀವೋ ಅದೇ ಟೇಸ್ಟಲ್ಲಿರುತ್ತೆ. ಹಾಗೆ ಸುಮ್ಮನೆ ವೇಸ್ಟ್ ಮಾಡೋ ಬದಲು, ಅಂದರೆ ನಾವು ಕಡಲೆಬೇಳೆ ಅದೆಲ್ಲ ಉದ್ದಿನಬೇಳೆ ಎಲ್ಲ ನೆನಾಕಿ ಮಾಡೋದ್ಕಿಂತ ಈ ಥರ ಇರೋದ್ರಲ್ಲೇ ತುಂಬಾ ಕಡಿಮೆ ಖರ್ಚಲ್ಲಿ ಈ ಥರ ಯೂಸ್ ಮಾಡ್ಕೊಳ್ಳೋದು ತುಂಬ ಇಷ್ಟ. ಹಾಗೆ ನನಗೆ ಅದನ್ನು ನಿಮಗೂ ಅಂದರೆ ನಿಮ್ಮ ಜೊತೆನೂ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಕೊಟ್ಟಿರ್ತಾರಲ್ಲ, ಹಾಗಾಗಿ ಈ ಥರ ಯೂಸ್ ಮಾಡ್ಕೊಳ್ಳಿ. ನೀವು ನೋಡ್ಬೋದು ಅಕ್ಕಿ ಹಿಟ್ಟಲ್ಲಿ ಹೇಗೆ ಅಂದರೆ ಅಕ್ಕಿ ನೆನಾಕ್ಬಿಟ್ಟು ನಾವು ಹೇಗೆ ದೋಸೆನ ಮಾಡಿರ್ತೀವೋ ಅದೇ ಇದರಲ್ಲಿ ನೋಡಿ ದೋಸೆ ಕೂಡ ಚೆನ್ನಾಗಿ ಬರ್ತಾ ಇದೆ. ಹಳ್ಳಿ ಕಡೆ ಅಂತೂ ತುಂಬಾನೇ ವೇಸ್ಟ್ ಮಾಡ್ತಾರೆ, ನೀವು ನೋಡ್ಬೋದು. ನೋಡಿ, ಹಸಿಟ್ಟು ಅಂದರೆ ಕೆಲವರು ಹೇಳ್ತಾರೆ ಅದರಿಂದ ದೋಸೆ ಬರುತ್ತೆ, ಅದು ಸರಿಯಾಗಿ ಬೆಂದಿರಲ್ಲ ಅಂತ. ಅದು ನಮ್ಮ ಕೈಯಲ್ಲಿರುತ್ತೆ ಅದು ಬೇಯಿಸೋದು. ಅದೆಲ್ಲ ನೀಟಾಗಿ ಬೇಯಿಸ್ಕೊಂಡ್ರೆ ಅದು ಯಾವುದು ಹಸಿಯಾಗಿರಲ್ಲ. ಅದು ಬೆಂದ್ರೂ ಕೂಡ ಅಷ್ಟು ಬೆಂದಿಲ್ದಂಗೆ ಕಾಣಿಸುತ್ತೆ. ನೋಡಿ, ನೀವು ದೋಸೆ ಬರಲ್ಲ ಅನ್ನೋರು ಸ್ವಲ್ಪ ಎಣ್ಣೆ ಹಾಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ತವಾದಲ್ಲಿ ಸ್ಪ್ರೆಡ್ ಮಾಡ್ಕೊಂಡು ಇವಾಗ ದೋಸೆ ಮಾಡ್ಕೊಂಡ್ರೆ ಬರುತ್ತೆ. ಅಂದ್ರೆ ಹಿಟ್ಟನ್ನ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ರೆ ಬೇಗ ಬರುತ್ತೆ ದೋಸೆ. ಅದ್ರಲ್ಲಿ ಪ್ರಾಬ್ಲಮ್ ಏನಿರಲ್ಲ ದೋಸೆ ಮಾಡ್ಬೇಕಾದ್ರೆ. ಆದ್ರೆ ನಾವು ಅವಾಗಲೇ ನೆನಾಕಿ ಅವಾಗಲೇ ಪಟ್ ಅಂತ ಮಾಡಕ್ ಹೋದ್ರೆ ಅದು ದೋಸೆ ಬರಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅವಾಗ ನಾವು ಇದರಿಂದ ಬರಲ್ಲ ಅಂತ ಬಿಸಾಕ್ಬಿಡ್ತೀವಿ, ಇಲ್ಲ ವೇಸ್ಟ್ ಮಾಡಿ ಬೇರೆಯವ್ರಿಗೆ ಕೊಡೋದು ಆ ಥರ ಮಾಡ್ತೀವಿ. ಅದ್ರ ಬದಲು ನಾವು ಅರ್ಧ ಗಂಟೆ ಮುಂಚೆನೆ ನೆನಾಕ್ಬಿಟ್ರೆ ನೋಡಿ ದೋಸೆ ಕೂಡ ತುಂಬ ಚೆನ್ನಾಗೇ ಬರ್ತಾ ಇದೆ. ನಾವು ಮಾಡೋದ್ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ತುಂಬಾನೇ ಚೆನ್ನಾಗಿ ಬರ್ತಾ ಇದೆ ದೋಸೆ. ನೋಡಿ, ಸಾಫ್ಟಾಗಿ ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಈ ಥರ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ದೋಸೆ ಎಲ್ಲ ದೋಸೆ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಅಂದರೆ ನಾನು ವಿಡಿಯೋದಲ್ಲಿ ತೋರ್ಸೋಕ್ಕಷ್ಟೇ ಅಲ್ಲ, ಎಲ್ಲ ದೋಸೆನೂ ಚೆನ್ನಾಗಿ ಬಂದಿದೆ. ನೋಡಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ಅದು ಹಸಿಟ್ಟು ಒಂದ್ಸತಿ ಬೆಂದರೂ ಕೂಡ ದೋಸೆ ಅದು ಬೆಂದಿಲ್ದಂಗೆ ಕಾಣುತ್ತೆ. ನೋಡಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಒಳ್ಳೆ ಚಪಾತಿ ಥರ ಕಾಣಿಸ್ತಾ ಇದೆ. ನೋಡಿ, ನಿಮಗೆ ತೋರ್ಸೋಕ್ಕಷ್ಟೇ ಅಲ್ಲ, ನಾನು ಎಲ್ಲ ದೋಸೆ ಕೂಡ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ. ತೋರ್ಸೋಕ್ಕಷ್ಟೇ ನೀವು ವಿಡಿಯೋದಲ್ಲಿ ಆ ಥರ ತೋರಿಸಿದ್ದೀರಾ ಅಂತ ಏನಿಲ್ಲ, ಎಲ್ಲ ದೋಸೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಅಕ್ಕಿ ನೆನಾಕಿ ಹೇಗೆ ಮಾಡ್ತೀವೋ ಆ ಥರ ನೋಡಿ ತುಂಬಾ ಚೆನ್ನಾಗಿದೆ ದೋಸೆ. ನೀವು ಕೂಡ ಈ ಥರ ಟ್ರೈ ಮಾಡಿ. ಅಂದರೆ ಹಿಟ್ಟನ್ನ ಬಿಸಾಕೋ ಬದಲು ಈ ಥರ ಯೂಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇದೇ ಮೊದಲು ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಎಲ್ಲ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thank you for watching.